ಫಸ್ಟ್ ವಿಡಿಯೋ ಆನ್ ಮಾಡ್ಕೊಳ್ಳಿ. Okay, thank you. Okay brother, ಈ ಒಂದು ಫಸ್ಟ್ ಒಂದು ಸಮಯದಲ್ಲಿ ದೇವರು ನಿಮಗೆ ಆ ಒಂದು ದೇವರ ಒಂದು ಪರಲೋಕದ ಮನ್ನ, ದೇವರ ವಾಕ್ಯವನ್ನು ಹಂಚಲಿಕ್ಕೆ ನಿಮಗೆ ಮೂವತ್ತು ನಿಮಿಷಗಳ ಸಮಯ ಇರುತ್ತೆ. ಫಸ್ಟ್ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ದೇವರ ತಾನೇ ಆಶೀರ್ವಾದ ನಡೆಸಲಿ. ಈ ಒಂದು ಸಮಯದಲ್ಲಿ ನಮ್ಮ K C S ತಂಡದ ಪರವಾಗಿ, ನಮ್ಮ ಕರ್ನಾಟಕ ಕ್ರೈಸ್ತ ಸಂಘಟನೆ ಅಧ್ಯಕ್ಷರಾದಂತಹ ಸ್ಟ್ಯಾನಿ ಪಿಂಟೋ ಬ್ರದರ್ ಅವರ ಪರವಾಗಿ ನಾವು ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೇವೆ. Thank you brother, over to you.
Thank you sir. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧವಾದ ನಾಮಕ್ಕಾಗಿ ನಿಮಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ ಸ್ವಾಮಿ. ಈ ಸಾಯಂಕಾಲದ ವೇಳೆಯಲ್ಲಿ ಕರ್ತನೆ, ಈ ರೀತಿಯಾಗಿ ನಿಮ್ಮ ಸಮ್ಮುಖದಲ್ಲಿ ಸೇರಿ ನಿಮ್ಮ ಮಾತುಗಳನ್ನು ಧ್ಯಾನಿಸುವಂತಹ ಭಾಗ್ಯವನ್ನ ಕೊಟ್ಟಿದ್ದೀರಾ, ನಿಮಗೆ ವಂದನೆಗಳು. ಈ ರೀತಿ ಮಾತನಾಡಿ ನಿಮ್ಮ ಮಾತುಗಳನ್ನು ಹಂಚಿಕೊಳ್ಳುವಂತಹ ಅವಕಾಶವನ್ನು ಕೊಟ್ಟಿದ್ದೀರಾ. ನಿಮ್ಮ ಮಾತುಗಳನ್ನು ಇದ್ದದ್ದು ಇದ್ದ ಹಾಗೆ ಪ್ರಕಟಿಸುವಂತೆ ಭಾಗ್ಯವನ್ನು ದಯಪಾಲಿಸಿ, ಕೇಳುವಂತಹ ಪ್ರತಿಯೊಬ್ಬರಿಗೂ ಹೇಳುವಂತ ನನಗೂ ಬೇಕಾಗಿರುವ ನಿಮ್ಮ ಆತ್ಮನ ಸಹಾಯವನ್ನು ನೀವು ಅನುಗ್ರಹಿಸಿ ನಡೆಸಬೇಕೆಂಬುದಾಗಿ ಬೇಡಿಕೊಳ್ಳುತ್ತಾ ಯೇಸು ಕ್ರಿಸ್ತರವರ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆಯಾದ ದೇವರೇ, ಆಮೆನ್. ಆತ್ಮೀಯರೆಲ್ಲರಿಗೂ ಯೇಸು ಕ್ರಿಸ್ತರವರ ಪರಿಶುದ್ಧವಾದ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ರೀತಿ K C S ತಂಡದಲ್ಲಿ ನನ್ನನ್ನು ಆಹ್ವಾನಿಸಿ ವಾಕ್ಯವನ್ನು ಸಾರಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಂಡದವರೆಲ್ಲರಿಗೂ, ಹಿರಿಯರಿಗೂ, ಮುಖ್ಯವಾಗಿ ಬ್ರದರ್ ಸ್ಟ್ಯಾನಿ ಪಿಂಟರ್ ಅವರಿಗೂ ಕೂಡ ಹೃದಯಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸೋನಾಗಿದ್ದೇನೆ. ಪ್ರೇರೆ, ದೇವರ ವಾಕ್ಯ, ಆ ದೇವರ ವಾಕ್ಯವನ್ನ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಸ್ಟೋರಿ, ಕಥೆಯನ್ನ ನೋಡಿಕೊಂಡು ನಾವು ದೇವರ ವಾಕ್ಯವನ್ನ ಮುಂದಕ್ಕೆ ಸಾಗುವವರಾಗಿರೋಣ. ಒಬ್ಬ ವ್ಯಕ್ತಿ ಪೇಷಂಟ್ ಡಾಕ್ಟರ್ ಹತ್ರ ಹೋಗ್ತಾರೆ. ಡಾಕ್ಟರ್ ಹತ್ರ ಹೋಗಿ, ಡಾಕ್ಟ್ರೇ, ಸುಮಾರು ತಿಂಗಳಿಂದ ನನಗೆ ಉಸಿರಾಡ್ಲಿಕ್ಕೆ ಆಗ್ತಿಲ್ಲ, ಉಸಿರಾಡ್ದಾಗೆಲ್ಲ ಈ ಚೆಸ್ಟ್ ಭಾಗದಲ್ಲಿ ನೋವು ಬರ್ತಿದೆ, ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಡಾಕ್ಟರ್ನ ಹೋಗಿ ಕೇಳಿದಾಗ, ಡಾಕ್ಟರ್ ಎಲ್ಲ ಎಕ್ಸಾಮಿನೇಷನ್ಸ್ ಎಲ್ಲ ಚೆಕಪ್ಸ್ ಎಲ್ಲ ಮಾಡಿದ್ಮೇಲೆ ಪೇಷಂಟ್ಗೆ ಡಾಕ್ಟರ್ ಹೇಳ್ತಾರೆ, ಯಜಮಾನ್ರೆ, ನೀವು ಜಾಸ್ತಿ ಸಿಗರೆಟ್ ಕುಡ್ದು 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 ಏನಾಗ್ಬಿಟ್ಟಿದೆ ಅಂತಂದ್ರೆ ನಿಮ್ಮ ಲಂಗ್ಸ್ ಡ್ಯಾಮೇಜ್ ಆಗ್ಬಿಟ್ಟಿದೆ, ನಿಮ್ಮ ಲಂಗ್ಸ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಯಾಕಂದ್ರೆ ಸಿಗರೆಟ್ ಅನ್ನುವಂತ ಹೊಗೆ ನಿನ್ನ ದೇಹದಲ್ಲಿ ಹೋದ ತಕ್ಷಣ ಅದು ನಿನ್ನನ್ನು ಬರ್ನ್ ಮಾಡ್ಬಿಟ್ಟಿದೆ, ಸುಟ್ಟು ಬಿಟ್ಟಿದೆ ಒಳಗಡೆ ಎಲ್ಲ. ಸೊ ಹಾಗಾಗಿ ನಿಮ್ಮ ದೇಹ ಸುಟ್ಟೋಗ್ಬಿಟ್ಟಿದೆ, ಒಳಗಡೆ ಲಂಗ್ಸ್ ಸುಟ್ಟೋಗ್ಬಿಟ್ಟಿದೆ, ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಹೇಳಿದಾಗ ಬಹಳ ಹೆದರ್ಕೊಂಡ. ಅಯ್ಯೋ, ಏನಿದು, ಲಂಗ್ಸ್ ಕೆಟ್ಟೋಯ್ತಾ, ಉಸಿರಾಡ್ಲಿಕ್ಕೆ ಆಗಲ್ಲ, ಉಸಿರಾಡ್ಲಿಕ್ಕೆ ಆಗಲ್ವಾ ಅಂತಂದ್ರೆ, ಇಲ್ಲ ಇಲ್ಲ, ಉಸಿರಾಡ್ಲಿಕ್ಕೆ ಆಗಲ್ಲ ಅಂತ ಏನಿಲ್ಲ, ನೀವು ನಾನ್ ಕೊಡುವಂತ ಈ ಮೆಡಿಸಿನ್ಸ್ ಏನಾದ್ರೂ ಇದೆಯಲ್ಲ, ಇದನ್ನ ನೀವು ಕರೆಕ್ಟ್ ಆಗಿ ಯೂಸ್ ಮಾಡಿದ್ರೆ ನಿಮಗಿರುವಂತ ಪ್ರಾಬ್ಲಮ್, ನಿಮಗಿರುವಂತ ಒಂದು ಡ್ಯಾಮೇಜ್ ಏನಾದ್ರೂ ಆಗಿದೆಯಲ್ಲ, ಅದು ರಿಕವರ್ ಆಗ್ಲಿಕ್ಕೆ ಅವಕಾಶಗಳು ಜಾಸ್ತಿ ಇದಾವೆ ಅಂತ ಹೇಳ್ಬಿಟ್ಟು ಒಂದು ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರೆ ಡಾಕ್ಟರ್. ಪ್ರಿಸ್ಕ್ರಿಪ್ಷನ್ ಶೀಟ್, ಮಾತ್ರೆಗಳು, ಔಷಧಿಗಳೆಲ್ಲ ಬರ್ಕೊಡ್ತಾರೆ.
ಪೇಷಂಟ್ ಔಷಧಿ ಪೇಪರ್ನ ತಗೊಂಡು ಮಡಚಿ ಜೇಬಲ್ಲಿ ಇಟ್ಕೊಂಡು, ಡಾಕ್ಟರ್ ಶಾಪ್ ಪಕ್ಕದಲ್ಲೇ ಮೆಡಿಕಲ್ ಶಾಪ್ ಇರುತ್ತೆ. ಮೆಡಿಕಲ್ ಶಾಪ್ ಹತ್ರ ಹೋಗಿಲ್ಲ, ಅದ್ರ ಪಕ್ಕದಲ್ಲಿ ಇನ್ನೊಂದು ಶಾಪ್ ಇದೆ. ಎರಡು ಶಾಪ್ ಆದ್ಮೇಲೆ ಇನ್ನೊಂದು ಶಾಪ್ ಇದೆ. ಸಿಗರೆಟ್ ಸಾ ಮಾರ್ತಾರೆ ಶಾಪಲ್ಲಿ. ಹೋದ, ಒಂದ್ ಪ್ಯಾಕೆಟ್ ಸಿಗರೆಟ್ ತಗೊಂಡ, ಪ್ಯಾಕೆಟ್ ಜೇಬಲ್ಲಿ ಇಟ್ಕೊಂಡ, ಒಂದ್ ಸಿಗರೆಟ್ ಹೊರಗ್ ತೆಗ್ದ. ನನ್ ಲಂಗ್ಸ್ ಹಾಳಾಗೋಗ್ಬಿಟ್ಟಿದ್ಯಲ್ಲ ಅನ್ನುವಂಥ ಚಿಂತೆಯಿಂದ ಮತ್ತೆ ಸ್ಮೋಕ್ ಮಾಡೋದನ್ನ ಶುರು ಮಾಡ್ದ. ನನ್ ಲಂಗ್ಸ್ ಹಾಳಾಗೋಗ್ಬಿಟ್ಟಿದ್ಯಲ್ವಾ, ಏನ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಮತ್ತೆ ಸಿಗರೆಟ್ ಸಾರ ಸಿಗರೆಟ್ ಸ್ಮೋಕ್ ಮಾಡೋದನ್ನ ಶುರು ಮಾಡ್ದ. ಡಾಕ್ಟರ್ ಬರ್ಕೊಟ್ಟಿರುವಂತ ಪ್ರಿಸ್ಕ್ರಿಪ್ಷನ್ ಮೆಡಿಸಿನ್ ಏನಾದ್ರೂ ಇದೆಯಲ್ಲ, ಅದು ಜೇಬಲ್ಲೇ ಇದೆ. ಅಂತವನ್ನ ನಮ್ಮ ಕಣ್ಣು ಮುಂದೆ ಬಂದಾಗ ನಾವ್ ಏನಂತೇವೆ ಪ್ರಿಯರೇ? ಅಂತವ್ರನ್ನ ಏನಂತೇವೆ? ಬುದ್ಧಿವಂತ, ಜ್ಞಾನವಂತ ಹ್ಮ್ ಅಂತ ಹೇಳ್ತೇವ ನಾವು? ಏನಂತ ಹೇಳ್ತೇವೆ? ಬುದ್ಧಿ ಇದೆಯಾ ನಿನಗೆ? ಬುದ್ಧಿ ಇದೆಯಾ? ರೋಗ ಇದೆ, ಲಂಗ್ಸ್ ಕೆಟ್ಟೋಗಿದೆ ಅಂತ ಹೇಳಿ ನೀನ್ ಡಾಕ್ಟರ್ ಹತ್ರ ಹೋಗಿದ್ಯಾ? ನಿನ್ನ ರೋಗ ವಾಸಿ ಆಗ್ಲಿಕ್ಕೆ ಡಾಕ್ಟರ್ ನಿನಗೆ ಔಷಧಿ ಬರ್ಕೊಟ್ಟಿದ್ದಾರೆ, ಮೆಡಿಸಿನ್ಸ್ ಬರ್ಕೊಟ್ಟಿದ್ದಾರೆ. ಅದನ್ನ ನೀನು ತಗೊಂಡೋಗ್ಬಿಟ್ಟು ಮೆಡಿಕಲ್ ಶಾಪ್ ಅಲ್ಲಿ ಮೆಡಿಸಿನ್ಸ್ ತೆಗೆದುಕೊಂಡದನ್ನ ನೀನ್ ಹಾಕೊಂಡ್ರೆ ನಿನ್ನ ದೇಹ ವಾಸಿ ಆಗತ್ತೆ, ನಿನಗಿರುವಂತ ಉಸಿರಾಟದ ತೊಂದರೆ ಏನಿದೆ ಅದು ವಾಸಿ ಆಗತ್ತೆ. ಅದನ್ನ ಬಿಟ್ಟು ಯಾವ್ದನ್ನಾದ್ರೆ ಮಾಡಬಾರ್ದಂತ ಡಾಕ್ಟರ್ ಹೇಳಿದಾರಲ್ಲ, ಅದನ್ನ ಮತ್ತೆ ಮಾಡ್ತಿದ್ಯಾ ಅಂತಂದ್ರೆ ನೀನು ಬುದ್ಧಿಹೀನನು ಅಂತೇವೆ. ಹೌದಾ ಇಲ್ವೋ ಪ್ರಿಯರೇ? ಸತ್ಯ. ಯಾಕೆ ಇದನ್ನ ನಾನು ಇವತ್ತು ಹೇಳ್ದೆ ಅಂತಂದ್ರೆ, ದೇವರ ವಾಕ್ಯ ಕೇಳುವುದು ಮುಖ್ಯವಲ್ಲ ಪ್ರಿಯರೇ, ದೇವರ ವಾಕ್ಯದ ಪ್ರಕಾರವಾಗಿ ಬದುಕುವಂಥದ್ದು ಬಹಳ ಪ್ರಾಮುಖ್ಯ. ದೇವರ ವಾಕ್ಯವನ್ನ ಕೇಳುವುದು ಮುಖ್ಯನಾ ಅಂತಂದ್ರೆ, ಕೇಳುವುದಕ್ಕಿಂತ ಹೆಚ್ಚಾಗಿ ಮಾಡುವುದು ಮುಖ್ಯ. ದೇವರ ಮಾತುಗಳು ಪ್ರಿಯರೇ ಕೇಳುವುದಕ್ಕೆ ಅದ್ಭುತವಾಗಿರ್ತವೆ. ದೇವರ ಮಾತುಗಳು ಕೇಳುವುದಕ್ಕೆ ಆಶ್ಚರ್ಯಕರವಾಗಿರ್ತವೆ. ದೇವರ ವಾಕ್ಯಗಳು ಹೇಗೆ ಅಂತಂದ್ರೆ ಹೃದಯಕ್ಕೆ ಸಂತೋಷವನ್ನ ಕೊಡುವಂತ ಮಾತುಗಳು. ಆದರೆ ಈ ರೀತಿ ದೇವರ ಮಾತುಗಳು ನಮಗೆ ಹೃದಯಗಳಿಗೆ ಸಂತೋಷವನ್ನ ಕೊಟ್ಟಿದ್ದಾಗ್ಯೂ ಆ ಮಾತುಗಳು ನಿಮ್ಮ ನಮ್ಮ ಮನಸ್ಸಿನೊಳಗೆ ಒಂದು ವೇಳೆ ಕುಳಿತುಕೊಳ್ಳದೆ ಹೋದರೆ ಆ ವಾಕ್ಯದಿಂದ ಯಾವ ಪ್ರಯೋಜನವೂ ಇರುವುದಿಲ್ಲ. ಹೇಗಾದರೆ ಪೇಷಂಟ್ ಡ್ಯಾಡಿ ಫೋನ್ ಹೇಗಾದರೆ ಪೇಷಂಟ್ ಹೇಗಾದರೆ ಪೇಷಂಟು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಆ ಡಾಕ್ಟರ್ ಹತ್ರ ಪ್ರಿಸ್ಕ್ರಿಪ್ಷನ್ ತಗೊಂಡು ಜೇಬಲ್ಲಿ ಮಡಚಿಟ್ಟುಕೊಂಡು ಯಾವುದೇ ಮೆಡಿಸಿನ್ಸ್ ತಗೊಂಡಿಲ್ವೋ, ತಗೊಳ್ದೇ ಇದ್ದಾಗ ಅದರಿಂದ ಯಾವ ಪ್ರಯೋಜನವಿಲ್ವೋ, ಹಾಗೆ ದೇವರ ವಾಕ್ಯ ಕೇಳಿದಾಗ್ಯೂ ಆ ಕೇಳಲ್ಪಟ್ಟಂತ ದೇವರ ವಾಕ್ಯದ ಪ್ರಕಾರವಾಗಿ ನೀವು ನಾವು ಯಾವತ್ತಾದ್ರೆ ನಡೆಯೋದಿಲ್ಲ, ಬದುಕುವುದಿಲ್ಲ ಪ್ರಿಯರೇ, ಅವಾಗ ಆ ಕೇಳಲ್ಪಟ್ಟಂತ ವಾಕ್ಯದಿಂದ ಪ್ರಯೋಜನವೇನು ಇರುವುದಿಲ್ಲ. ಯಾಕೆ ಅಂತಂದ್ರೆ ಯೇಸು ಕ್ರಿಸ್ತರವರು ಎರಡನೇ ಬರೋಣದಲ್ಲಿ ಭೂಮಿಯ ಮೇಲೆ ಬರುವಾಗ ಯೇಸುಕ್ರಿಸ್ತರವರು ಆರಿಸಿಕೊಳ್ಳುವಂತ ಜನರು ಅಥವಾ ಭಕ್ತರು ಎಂಥವರಾಗಿರಬೇಕು ಅಂತಂದ್ರೆ, ನೀನು ಎಷ್ಟು ವಾರ ಸಭೆಗೆ ಹೋಗಿದ್ಯಾ ಎನ್ನುವಂತ ಲೆಕ್ಕ ನೋಡಿ ದೇವರು ನಮ್ಮನ್ನು ಆರಿಸಿಕೊಳ್ಳೋದಿಲ್ಲ. ನೀನು ಎಷ್ಟು ಬಾರಿ ಕೆ ಸಿ ಎಸ್ ತಂಡದ ಗೂಗಲ್ ಮೀಟ್ಗೆ ಸೇರಿದ್ಯಾ ಅಂತೇಳಿ ಆ ಲೆಕ್ಕದ ಪ್ರಕಾರವಾಗಿ ದೇವರು ನಿಮಗೆ ನಮಗೆ ಪರಲೋಕವನ್ನ ಕೊಡೋದಿಲ್ಲ. ದೇವರು ಲೆಕ್ಕಕ್ಕೆ ತೆಗೆದುಕೊಳ್ಳುವಂಥದ್ದು ಯಾವುದು ಗೊತ್ತಾ ಪ್ರಿಯರೇ? ನೀನು ಕೇಳಿದಂತ ವಾಕ್ಯದ ಮಾತುಗಳ ಪ್ರಕಾರವಾಗಿ ಬದುಕಿದೀಯಾ ಇಲ್ವಾ? ನಿನಗೆ ಸಾರಲ್ಪಟ್ಟಂತ ಸುವಾರ್ತೆಯನ್ನು ನಿನ್ನ ಹೃದಯದಲ್ಲಿ ನೀನು ಜೋಪಾನವಾಗಿ ಬಚ್ಚಿಟ್ಕೊಂಡಿದ್ಯಾ ಇಲ್ವಾ? ಅದನ್ನ ನಿನ್ನ ಬದುಕಿನಲ್ಲಿ ನೀನು ನೆರವೇರಿಸುತ್ತಿದೀಯಾ ಇಲ್ವಾ? ಈ ಲಕ್ಷಣಗಳನ್ನ ನೋಡಿನೇ ದೇವರು ಪರಲೋಕ ಕೊಡ್ತಾರೆ ವಿನಃ ನಾವೇನೋ ಪ್ರತಿ ವಾರ ಸಭೆಗೆ ಬರ್ತೇವೆ, ನಾವೇನೋ ವಾಕ್ಯವನ್ನ ಕೇಳುವುದರಲ್ಲಿ ದೊಡ್ಡ ಇದು ಅದು ದೊಡ್ಡ ಅನೇಕ ವರ್ಷದಿಂದ ನಾನು ಸಭೆಗೆ ಬರ್ತಿದ್ದೇನೆ ಅದಕ್ಕೆ ದೇವರು ನನಗೆ ನೋ, ದೇವರ ಆ ರೀತಿ ಪರಲೋಕ ಕೊಡ್ತೇನೆ ಎಂಬುದಾಗಿ ಸತ್ಯವೇದದಲ್ಲಿ ದೇವರು ಎಲ್ಲೂ ಹೇಳಿಲ್ಲ. ನೀವು ನಾವು ವಾಕ್ಯವನ್ನ ಕೇಳುವುದಕ್ಕೆ ಅಭ್ಯಾಸಗೊಳ್ಳುವವರಾಗಿದ್ದರೆ ಪ್ರಿಯರೇ, ಅದು ವ್ಯರ್ಥ. ಕೇಳಲ್ಪಡುವಂತ ವಾಕ್ಯಗಳನ್ನ ನಿಮ್ಮ ನಮ್ಮ ಹೃದಯದಲ್ಲಿ ಅದನ್ನು ಅಭ್ಯಾಸಿಸಿಕೊಳ್ಳಲು, ಅದನ್ನು ನಮ್ಮ ಹೃದಯಗಳಲ್ಲಿ ಇಟ್ಟುಕೊಳ್ಳಲು ಯಾವಾಗಾದ್ರೆ ಪ್ರಯತ್ನಿಸ್ತೇವಲ್ಲ, ಆಗ ದೇವರ ವಾಕ್ಯಕ್ಕೆ ನಾವು ವ್ಯಾಲ್ಯೂ ಕೊಟ್ಟಂಗಾಗುತ್ತೆ. ಯಾಕಂದ್ರೆ ಸತ್ಯವೇದದಲ್ಲಿ ದೇವರು ಬರೆಸುತ್ತಾ ಒಂದು ಒಳ್ಳೆ ಮಾತನ್ನು ಬರೆಸಿದ್ದಾರೆ ಪ್ರಿಯರೇ ಈ ವಿಚಾರವನ್ನು ಕುರಿತು. ಯಾಕೋಬನ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ. ಯಾಕೋಬನ ಪತ್ರಿಕೆ ಮೊದಲನೇ ಅಧ್ಯಾಯ ಇಪ್ಪತ್ತೆರಡನೇ ವಚನವನ್ನ, ಇಪ್ಪತ್ತೆರಡು ಇಪ್ಪತ್ಮೂರು ವಚನಗಳನ್ನ ಓದಿಕೊಳ್ಳೋಣ.
ವಾಕ್ಯದ ಪ್ರಕಾರ ನಡೆಯುವವರಾಗಿರಿ, ಅದನ್ನು ಕೇಳುವವನು ಮಾತ್ರವೇ ಆಗಿದ್ದು ನಿಮ್ಮನ್ನು ನೀವೇ ಮೋಸಗೊಳಿಸಬೇಡಿರಿ. ಯಾವನಾದರೂ ಈ ವಾಕ್ಯವನ್ನು ಕೇಳುವವನಾದರೂ ಅದರ ಪ್ರಕಾರ ನಡೆಯದಿದ್ದರೆ ಅವನು ಕನ್ನಡಿಯಲ್ಲಿ ತನ್ನ ಹುಟ್ಟುಮುಖವನ್ನು ನೋಡಿದ ಮನುಷ್ಯನಂತಿರುವನು. ಆಮೆನ್. ಓದಿ.
ಇವನು ತನ್ನನ್ನು ನೋಡಿಕೊಂಡು ಹೋಗಿ ತಾನು ಹೀಗಿದ್ದೇನೆಂಬುದನ್ನು ಆ ಕ್ಷಣವೇ ಮರೆತು ಬಿಡುವನು.
ಆಮೆನ್.
ದೇವರ ಬರೆಸುತ್ತ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ವಾಕ್ಯದ ಪ್ರಕಾರ ನಡೆಯುವವರಾಗಿರ್ರಿ. ಯಾರಿಗೆ ಹೇಳ್ತಿದ್ದಾರೆ ಪ್ರಿಯರೇ ಇದು? ನನಗಲ್ಲ, ಬೇರೆಯವ್ರಿಗೆ ಹೇಳ್ತಿ ನೋ, ಎಲ್ಲರಿಗೂ ದೇವರು ಹೇಳ್ತಿರುವಂತ ಮಾತು, ವಾಕ್ಯವನ್ನ ಕೇಳುತ್ತಿರುವಂತ ನಮ್ಮೆಲ್ಲರಿಗೂ ದೇವರು ಹೇಳ್ತಿರುವಂತ ಮಾತು, ನೀವು ವಾಕ್ಯದ ಪ್ರಕಾರವಾಗಿ ನಡೆಯುವವರಾಗಿರ್ರಿ, ಅದನ್ನು ಕೇಳುವವರು ಮಾತ್ರವೇ ಆಗಿದ್ದು, ಅದನ್ನು ಕೇಳುವವರು ಮಾತ್ರವೇ ಆಗಿದ್ದು, ಆ ನಿಮ್ಮನ್ನು ನೀವೇ ಮೋಸಗೊಳಿಸಬೇಡಿರಿ. ನಾವು ಕೇವಲ ಕೇಳುವವರಾಗಿ ಯಾವಾಗ ಇರ್ತೇವಲ್ಲ ಪ್ರಿಯರೇ, ಯಾರನ್ನ ಮೋಸ ಮಾಡ್ಕೊಳ್ತೇವೆ ಅಂತ ದೇವರು ಹೇಳ್ತಿದಾರೆ ಗೊತ್ತಾ? ನಮ್ಮನ್ನ ನಾವೇ. ಯಾರನ್ನೋ ನಾವು ಮೂರನೇ ವ್ಯಕ್ತಿನ ಮೋಸ ಮಾಡ್ತಿಲ್ಲ, ಯಾರನ್ನೋ ನಾವು ಬೇರೆ ಮನುಷ್ಯರನ್ನ ನಾವು ಮೋಸ ಮಾಡ್ತಿಲ್ಲ, ನಮ್ಮನ್ನು ನಾವೇ. ತುಂಬಾ ಬಾರಿ ಪ್ರಿಯರೇ, ದೇವರ ವಾಕ್ಯ ಡೈರೆಕ್ಟ್ ಆಗಿ ನಮಗೆ ಬಂದಾಗ್ಯೂ ಇದು ನಿನಗೋಸ್ಕರವೇ ಎಂಬುದಾಗಿ ನಮ್ಮ ಹೃದಯ ನಮ್ಮನ್ನ ಒಡೆದು ಬಡಿದು ಹೇಳುತ್ತಿದ್ದಾಗ್ಯೂ ಕೂಡ ಪ್ರಿಯರೇ, ನಾವು ಆ ಮಾತಿಗೆ ಕಿವಿಗೊಡುವುದಿಲ್ಲ.
ಇದು ನನಗಲ್ಲ, ಸ್ಕಿಪ್ ಮಾಡ್ತೇವೆ, ಓವರ್ಟೇಕ್ ಮಾಡ್ತೇವೆ. ಇದು ನನಗಲ್ಲ, ಇದು ನನಗೆ ಸಂಬಂಧಪಟ್ಟದ್ದಲ್ಲ, ಇದು ಅವರಿಗೆ, ಇದು ಇವರಿಗೆ. ವಾಕ್ಯ ಯಾವಾಗ್ಲೂ ಕೂಡ ಪ್ರಿಯರೇ ನಾವು ಕೇಳಬೇಕಾದ್ರೆ ಸಭೆಯಲ್ಲಾಗಲಿ ಎಲ್ಲೇ ಆಗಲಿ ದೇವರ ವಾಕ್ಯವನ್ನ ನಾವು ಕೇಳಬೇಕಾದ್ರೆ ಆ ವಾಕ್ಯವನ್ನ ಹೇಗೆ ನಾವು ಸ್ವೀಕರಿಸಬೇಕು ಗೊತ್ತಾ? ಇದು ನನಗೆ ಎನ್ನುವಂತ ಸ್ವಭಾವ ನಮ್ಮಲ್ಲಿರ್ಬೇಕು. ಈ ಮಾತುಗಳು ನನಗೆ ಎನ್ನುವಂತ ಮನಸ್ಸು ನಮ್ಮಲ್ಲಿರ್ಬೇಕು. ಇದು ಅವರಿಗೆ, ಇದು ಇವರಿಗೆ, ಇದು ಇಂಥವರಿಗೆ, ಇದು ಅಂಥವರಿಗೆ ಎನ್ನುವಂತ ಮನಸ್ಸೊಂದು ವೇಳೆ ನಮ್ಮಲ್ಲಿದ್ದರೆ ಪ್ರಿಯರೇ, ನಮ್ಮಲ್ಲಿ ದೇವರ ವಾಕ್ಯ ಕೆಲಸ ಮಾಡುವುದಿಲ್ಲ. ಅದಕ್ಕೆ ನೋಡಿ, ತುಂಬಾ ಜನ ಸಭೆಗೆ ಬರ್ತಿರ್ತಾರೆ, ವಾಕ್ಯ ಕೇಳ್ತಿರ್ತಾರೆ, ಆದರೂ ಕೂಡ ಅವರ ಜೀವನದಲ್ಲಿ ಪರಿವರ್ತನೆ ಕಾಣುವುದಿಲ್ಲ, ಬದಲಾವಣೆ ಎನ್ನುವಂಥದ್ದು ಕಾಣುವುದಿಲ್ಲ. ಹೇಗಿದ್ದವರು ಹಾಗೆ ಇರ್ತಾರೆ. ಅವರ ಜೀವನ ಬದಲಾಗಲ್ಲ, ಅವರ ಮಾತುಗಳು ಬದಲಾಗಲ್ಲ, ಏನು ಬದಲಾಗಲ್ಲ. ಬದಲಾಗುವಂಥದ್ದೇನೋ ಗೊತ್ತಾ? ಸಭೆಗೆ ಬಂದಿದ ತಕ್ಷಣ ಭಕ್ತರಾಗಿ ವೇಷ ಬದಲಾಯಿಸ್ತಾರೆ. ಸಭೆಯನ್ನ ಬಿಟ್ಟ ತಕ್ಷಣ ಅವರ ಒರಿಜಿನಲ್ ಕ್ಯಾರೆಕ್ಟರ್ ಹೊರಗೆ ಬಂದ್ಬಿಡುತ್ತೆ. ನಾಟಕ ಮಾಡಕ ನಾವು ಸಭೆಗೆ ಬರೋದು ಪ್ರಿಯರೇ? ಹೌದಾ? ನಾಟಕ ಮಾಡ್ಲಿಕ್ಕೆ ಬರ್ತೇವ ನಾವು ಸಭೆಗೆ? ವಾಕ್ಯ ಕೇಳಬೇಕಾದ್ರೆ ಮಾತ್ರ ಭಕ್ತಿ. ವಾಕ್ಯ ಮುಗಿದ ತಕ್ಷಣ, ವಾಕ್ಯ ನಮ್ಮ ನಮ್ಮ ಫೋನಿಂದ ಹೋದ ತಕ್ಷಣ, ಸಭೆಯಿಂದ ಹೊರಗೆ ಬಂದ ತಕ್ಷಣ ನಮ್ಮ ಹಳೆ ಸ್ವಭಾವನ, ಇದಕ್ಕ ನಾವು ಸಭೆಗೆ ಬರೋದು, ಇದಕ್ಕ ನಾವು ದೇವರನ್ನ ನಂಬೋದು, ಇದಕ್ಕ ನಾವು ವಾಕ್ಯ ಕೇಳೋದು. ವಾಕ್ಯ ಕೇಳುವಂಥದ್ದು ಯಾಕೆ ಅಂತಂದ್ರೆ ಅದು ನಿಮ್ಮ ನಮ್ಮ ಹೃದಯಗಳನ್ನ ಬದಲಾಯಿಸುವಂತ ಮಾತುಗಳು, ಜೀವವುಳ್ಳ ದೇವರ ಮಾತುಗಳು, ನಮ್ಮ ಮನಸ್ಸುಗಳನ್ನ ದೇವರಿಗೆ ಸಮೀಪಸ್ಥರನ್ನಾಗಿ ಮಾಡುವಂತ ದೇವರ ಮಾತುಗಳು, ಅತಿ ಶ್ರೇಷ್ಠವಾದಂತ ದೇವರ ಬಾಯಿಂದ ಬಂದಂತ ನುಡಿಗಳನ್ನ ನಾವು ಕೇಳಬೇಕಾದ್ರೆ ಪ್ರೇರೆ, ಯಾಕೆ ನಟನೆಯಾಗಿ ಅದನ್ನು ನಾವು ಈ ರೀತಿ ಮಾಡ್ಬಿಟ್ಟಿದ್ದೇವೆ? ಇದನ್ನ ಕ್ರೈಸ್ತರಲ್ಲಿರುವಂತ ದೊಡ್ಡ ಬಲಹೀನತೆ ಅದು. ಕ್ರೈಸ್ತರಲ್ಲಿರುವಂತ ದೊಡ್ಡ ಬಲಹೀನತೆ ಅದು. ಕೇಳುವುದಕ್ಕೆ ಅಭ್ಯಾಸಗೊಂಡಿದ್ದೇವೆ, ಮಾಡುವುದಕ್ಕೆ ನಮ್ಮಲ್ಲಿ ಅಭ್ಯಾಸಗೊಳ್ಳಿಲ್ಲ. ಡಾಕ್ಟರ್ ಹತ್ರ ಪೇಷಂಟ್ ಹೋಗಿರೋದು ತಪ್ಪಲ್ಲ, ಹೋಗಿದ್ದಾನೆ, ಕರೆಕ್ಟ್ ಒಳ್ಳೆ ಸ್ಥಳಕ್ಕೆ ಹೋಗಿದ್ದಾನೆ, ನಿಜವಾದಂತ ಸ್ಥಳಕ್ಕೆ ಹೋಗಿದ್ದಾನೆ, ಹೋಗಬೇಕಾದಂತ ಜಾಗಕ್ಕೆ ಹೋಗಿದ್ದಾನೆ, ಒಳ್ಳೆ ಡಾಕ್ಟರು, ಒಳ್ಳೆ ಮೆಡಿಸನ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ, ಒಳ್ಳೆ ರೀತಿ ಗೈಡ್ ಮಾಡಿದ್ದಾರೆ, ಟೈಮ್ ಆಗಿ ಟೈಮಿಗೆ ತಿನ್ನಿ, ಇದನ್ನ ಟೈಮ್ಗೆ ನೀವು ತೆಗೆದುಕೊಳ್ಬೇಕು, ನೀವು ಹಾಗ್ ಮಾಡಿ ಹೀಗೆ ಮಾಡಿ ಹಂಗ್ ಮಾಡಿ ಬಿಸಿ ನೀರು ಕುಡೀರಿ, ಈ ತರ ಎಲ್ಲ ಒಳ್ಳೆ ಗೈಡೆನ್ಸ್ ಕೊಟ್ಟಿದ್ದಾರೆ ಡಾಕ್ಟರ್. ಇಷ್ಟೆಲ್ಲ ಗೈಡೆನ್ಸ್ ಮಾಡಿದ್ಮೇಲೂ ಕೂಡ ಪೇಷಂಟ್ ಮಾಡಿಲ್ಲ ಅಂತ ಅಂದ್ಕೊಳ್ಳಿ, ಯಾರ್ದು ತಪ್ಪು? ಯಾರ್ದು ತಪ್ಪು? ಪೇಷಂಟ್ದು ತಪ್ಪು. ದೇವರು ನಮಗೆ ಸರಿಯಾದ ರೀತಿಯಲ್ಲಿ, ಮಗನೇ ನೀನು ಹೀಗೆ ನಡಿ, ಇದು ಸತ್ಯವಾದ ಮಾತು, ಇದು ಸತ್ಯವಾದ ಮಾರ್ಗ, ಇದು ಒಳ್ಳೆ ಮಾರ್ಗ, ಇದು ಕೆಟ್ಟ ಮಾರ್ಗ, ಇದು ನೀ ಹೀಗೆ ನಡಿ, ಹೀಗೆ ನಡಿಬೇಡ, ಎಲ್ಲವನ್ನ ದೇವರು ಹೇಳಿದಾಗ್ಯೂ ಕೂಡ ಪ್ರಿಯರೇ, ನಾವು ಆ ಮಾತುಗಳಿಗೆ ಯಾವಾಗಾದ್ರೆ ಅಸಡ್ಡೆ ಮಾಡ್ತೇವಲ್ಲ. ನಾವು ಸಭೆಗೆ ಬಂದಿರುವಂತದ್ದು ಒಳ್ಳೇದೇ, ವಾಕ್ಯ ಕೇಳುತ್ತಿರುವಂತದ್ದು ಒಳ್ಳೇದೇ. ಸಭೆಗೆ ಬಂದು ವಾಕ್ಯ ಕೇಳುತ್ತಿರುವಂತದ್ದು ಯಾಕೆ? ತೆಗೆದುಕೊಳ್ಳುವುದಕ್ಕೆ, ಸ್ವೀಕರಿಸುವುದಕ್ಕೆ, ನಮ್ಮ ಹೃದಯಗಳಲ್ಲಿ ಬಚ್ಚಿಟ್ಕೊಳ್ಳೋದಕ್ಕೆ, ಅದರ ಪ್ರಕಾರವಾಗಿ ನಡೆಯುವುದಕ್ಕೆ. ಯಾವಾಗಾದ್ರೆ ಈ ಲಾಸ್ಟ್ ಸ್ಟೆಪ್ ಆಗಲ್ಲಲ್ಲ ಪ್ರಿಯರೇ, ಲಾಸ್ಟ್ ಕ್ರಮ ಏನಾದ್ರೂ ಇದೆಯಲ್ಲ ಅದು ನಡೆಯೋದಿಲ್ಲಲ್ಲ ಪ್ರಿಯರೇ. ಅವಾಗ ಮೊದಲು ನಡೆದಂತ ಎಲ್ಲಾ ಕೆಲಸಗಳಿಗೂ ವ್ಯಾಲ್ಯೂ ಇರೋದಿಲ್ಲ. There is no value. So please give some value to the word of God. ದೇವರ ವಾಕ್ಯಕ್ಕೆ, ದೇವರ ಮಾತುಗಳಿಗೆ ನಾವು ವ್ಯಾಲ್ಯೂ ಅನ್ನು ಕೊಡೋದನ್ನ ನಾವು ಕಲ್ತ್ಕೊಳ್ಬೇಕು ನಮ್ಮ ಜೀವನಗಳಲ್ಲಿ. ಯೋಹಾನನು ಬರೆದ ಸುವಾರ್ತೆ ನೋಡೋಣ ಒಮ್ಮೆ. ಯೋಹಾನನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಹದಿಮೂರನೇ ಅಧ್ಯಾಯ ಹದಿನೇಳನೇ ವಚನ. ಯೋಹಾನನು ಬರೆದ ಸುವಾರ್ತೆ ಹದಿಮೂರು ಹದಿನೇಳು.
ನೀವು ಇದನ್ನು ತಿಳುಕೊಂಡು ಇದರಂತೆ ಮಾಡಿದರೆ ನೀವು ಧನ್ಯರು.
ಹ್ಮ್ thank you sister. ಯೇಸು ಕ್ರಿಸ್ತರವರು ಎಲ್ಲಾ ವಿಷಯಗಳನ್ನ ಹೇಳಿದ್ದಾರೆ, ಎಲ್ಲಾ ವಿಷಯಗಳನ್ನ ಹೇಳಿದ್ದಾರೆ. ಹೇಳಬೇಕಾಗಿರುವಂತ, ತಿಳಿಸಬೇಕಾಗಿರುವಂತ ಎಲ್ಲಾ ವಿಷಯಗಳನ್ನ ಹೇಳಿದ ನಂತರ ಕೊನೆಯದಾಗಿ ಅದಕ್ಕೆ ಅಂತ್ಯ ಹೇಗೆ ಕೊಡ್ತಿದ್ದಾರೆ ಗೊತ್ತಾ? ನೀವು ಇದನ್ನು ತಿಳ್ಕೊಂಡು ಇಷ್ಟರವರೆಗೂ, ಇಷ್ಟು ವರ್ಷಗಳವರೆಗೂ, ಈ ವಾರದ ಉದ್ದಕ್ಕೂ ನೀವು ಕೇಳಿದಂತ ಮಾತುಗಳನ್ನ ನೀವು ತಿಳ್ಕೊಂಡು ಹಾ ಇದರಂತೆ ಮಾಡಿದರೆ, ನೀವು ತಿಳ್ಕೊಂಡು ಹ್ಮ್ ಅದರಂತೆ ನೀವು ಮಾಡಬೇಕು. ತಿಳ್ಕೊಂಡು ಮಾಡಬೇಕು. ಮಾಡಿದರೆ ಏನಾಗುತ್ತೆ ದೇವರೇ ಅಂತಂದ್ರೆ, ನೀವು ತಿಳ್ಕೊಂಡು ಇದರಂತೆ ಮಾಡಿದರೆ ನೀವು ಧನ್ಯರು. ವಾಕ್ಯವನ್ನ ಕೇಳುವವರು ಧನ್ಯರಲ್ಲ, ವಾಕ್ಯದ ಪ್ರಕಾರವಾಗಿ ನಡೆಯುವವರು ಧನ್ಯರು. ವಾಕ್ಯದ ಪ್ರಕಾರವಾಗಿ ಜೀವನವನ್ನ ಸರಿ ಮಾಡಿಕೊಳ್ಳುವವರು ಧನ್ಯರು. ಪ್ರಿಯರೇ, ನಮ್ಮ ಜೀವನಗಳು ನಿಜಕ್ಕೂ ವಾಕ್ಯದ ಆ ಒಂದು ಮಾರ್ಗದಲ್ಲಿ, ಆ ಕ್ರಮದಲ್ಲಿ ಇದಾವ? ವಾಕ್ಯ ದೇವರು ಯಾವ ಮಾರ್ಗದಲ್ಲಾದ್ರೆ ಇರಬೇಕೆಂಬುದಾಗಿ ನಮ್ಮನ್ನ ಸೂಚಿಸಿದ್ದಾರೋ ಆ ಮಾರ್ಗದಲ್ಲಿ ನಮ್ಮ ಬದುಕುಗಳಿದಾವ ಪ್ರಿಯರೇ? ಅಥವಾ ನಮಗಿಷ್ಟ ಬಂದಂಗಿದ್ದುಕೊಂಡು ಇದು ದೇವರೇ ಹೇಳಿದ್ದಾರೆ, ಇದು ದೇವರ ಚಿತ್ತಾನೆ ಅಂತಂದುಕೊಳ್ಳುವಂತ ಪರಿಸ್ಥಿತಿಗಳಲ್ಲಿ ನಾವಿದ್ದೇವಾ? ನೋ. ದೇವರು ಯಾವುದನ್ನ ಮಾಡು ಎಂಬುದಾಗಿ ಹೇಳಿದಾರೆ ಅದನ್ನ ನಾವು ಮಾಡಬೇಕು. ಯಾವುದನ್ನ ಬಿಡು, ಮಾಡಬೇಡ ಅಂತ ಹೇಳಿದಾರಲ್ಲ, ಅದನ್ನ ಮಾಡಬಾರ್ದಷ್ಟೇ. ದೇವರೇ ನನಗೆ ಇಷ್ಟ ಸ್ವಲ್ಪ ಇದರಲ್ಲಿ ಇದರ ವಿಷಯದಲ್ಲಿ ಎಕ್ಸ್ಕ್ಯೂಸ್ ಮಾಡು ಅಂತಂದ್ರೆ ದೇವ್ರು ಮಾಡಲ್ಲ, ದೇವ್ರು ಮಾಡಲ್ಲ. ಎಸ್ ಆರ್ ನೋ, ಇವೆರಡರ ಮಧ್ಯದಲ್ಲಿ ದೇವರ ಮಧ್ಯದಲ್ಲಿ ನಿಂತ್ಕೊಂಡು ಮಾಡೋಣ ಬೇಡವಾ ಅಂತ ಯೋಚನೆ ಮಾಡುವಂತ ಪರಿಸ್ಥಿತಿಯಲ್ಲಿ ದೇವರು ಯಾವುದನ್ನ ಇಡುವುದಿಲ್ಲ. If it is yes yes, if it is no no ಅಷ್ಟೇ. ಹೌದಂದ್ರೆ ಹೌದು, ಇಲ್ಲ ಅಂತಂದ್ರೆ ಇಲ್ಲ. ಹಾಗೆ ನಮ್ಮ ಬದುಕುಗಳಿದಾವ ಪ್ರಿಯರೇ. ಈ ಸಾಯಂಕಾಲದ ವೇಳೆಯಲ್ಲಿ ನಮ್ಮನ್ನು ನಾವು ಪ್ರಶ್ನಿಸಿಕೊಳ್ಳೋಣ. ಇಲ್ಲಿ ಅನೇಕರಾಗಿ ನಾವು ಸೇರಿ ಬಂದಿದ್ದೇವೆ, ಅನೇಕ ಕುಟುಂಬಗಳಾಗಿ ನಾವು ಸೇರಿ ಬಂದಿದ್ದೇವೆ, ಪೋಷಕರಲ್ಲಿ ಅನೇಕರಿದ್ದೇವೆ, ಯವನಸ್ಥರು ಅನೇಕರಿದ್ದೇವೆ, ಮಕ್ಕಳು ಅನೇಕರಿದ್ದೇವೆ. ನಾವೆಲ್ಲರೂ ಈ ದಿನದಲ್ಲಿ, ಈ ಸಾಯಂಕಾಲದ ವೇಳೆಯಲ್ಲಿ ನಮ್ಮನ್ನು ನಾವು ನೆನಪು ಮಾಡಿಕೊಳ್ಳೋಣ. ದೇವರ ವಾಕ್ಯವನ್ನ ಕೇಳುವುದಕ್ಕೆ ಅಭ್ಯಾಸಗೊಂಡಿದ್ದೇವಾ? ಅದರ ಪ್ರಕಾರವಾಗಿ ನಡೆಯುವುದಕ್ಕೆ ನಾವು ಅಭ್ಯಾಸಗೊಂಡಿದ್ದೇವಾ? ಕೇಳುವುದು ಮಾತ್ರವಾಗಿದ್ದು ನಮ್ಮನ್ನು ನಾವು ಏನ್ ಮಾಡ್ಕೊಳ್ಬಾರದು ಅಂತ ವಾಕ್ಯ ಹೇಳ್ತಿದೆ, ಮೋಸಗೊಳಿಸಿಕೊಳ್ಳಬಾರದು. You don't cheat yourself. ಯಾರಾದ್ರೂ ಸ್ವಂತವಾಗಿ ಮೋಸ ಮಾಡ್ಕೊಳ್ತಾರ ಪ್ರಿಯರೇ? ಅವ್ರಿಗೆ ಅವರೇ ಯಾರಾದ್ರೂ ಮೋಸ ಮಾಡ್ಕೊಂಡು ಮಾಡಲ್ಲ.
ಆದ್ರೆ ವಾಕ್ಯವನ್ನ ಕೇಳುತ್ತಿರುವಂತ ನಮ್ಮನ್ನು ಕುರಿತು ದೇವರೇನ್ ಹೇಳ್ತಿದ್ದಾರೆ ಗೊತ್ತಾ ಪ್ರಿಯರೇ? ನಿಮ್ಮನ್ನು ನೀವೇ ಮೋಸ ಮಾಡಿಕೊಳ್ಳುವಂತ ಪರಿಸ್ಥಿತಿಯಲ್ಲಿದ್ದೀರಾ. ನನಗ್ ನಾನೇ ಮೋಸ ಮಾಡ್ಕೊಳ್ತಿದ್ದೇನಾ? ಇಲ್ವಲ್ಲ. ನಾನ್ ಬೇರೆಯವ್ರಿಗೆ ಮೋಸ ಮಾಡೋದನ್ನ ಕೇಳಿದ್ದೇನೆ, ಬೇರೆಯವರು ಒಂದು ವ್ಯಕ್ತಿ ಮತ್ತೊಂದು ವ್ಯಕ್ತಿಗೆ ಮೋಸ ಮಾಡೋದನ್ನ ಕೇಳಿದ್ದೇನೆ, ನನಗೆ ನಾನೇ. ಹೌದು, ವಾಕ್ಯ ಕೇಳಿದ ನಂತರ ವಾಕ್ಯ ನಮ್ಮ ಹೃದಯಗಳಲ್ಲಿ ಬಿತ್ತಲ್ಪಡಲಿಲ್ಲ, ವಾಕ್ಯ ನಮ್ಮ ಹೃದಯದಲ್ಲಿ ಫಲಗಳನ್ನ ಕೊಟ್ಟಿಲ್ಲ ಅಂತಂದ್ರೆ ನಮ್ಮನ್ನು ನಾವೇ ಮೋಸ ಮಾಡಿಕೊಂಡವರ ಹಾಗಿರ್ತೇವೆ. ಸೊ ಪ್ಲೀಸ್, ದೇವರ ವಾಕ್ಯಕ್ಕೆ ನಾವು ಕಿವಿಗೊಡುವವರಾಗಿರೋಣ. ಅದಕ್ಕೆ ಯೇಸು ಕ್ರಿಸ್ತವರು ಹೇಳ್ತಾರೆ, ಕಿವಿಯುಳ್ಳವನು ಕೇಳಲಿ, ಕಿವಿಯುಳ್ಳವನು ಕೇಳಲಿ. ಯಾಕೆ ಕಿವಿಯುಳ್ಳವನು ಕೇಳಲಿ ಅಂತ? ನಮ್ ಕಿವಿಗಳಿದಾವೆ, ಕೇಳ್ತೇವೆ ಇಲ್ವೋ? ಕೇಳ್ತೇವೆ. ಈ ಕಿವಿಗಳನ್ನು ಕುರಿತು ದೇವರು ಮಾತನಾಡ್ತಿದ್ದಾರೆ ಇಲ್ಲಿ? ನೋ. ನಿನ್ನ ಕಿವಿಗಳು ಇಲ್ಲಿ ಬಾಹ್ಯ ರೂಪವಾಗಿ ಕಾಣ್ತಿರುವಂತ ಈ ಕಿವಿಗಳನ್ನು ಕುರಿತು ದೇವರಲ್ಲಿ ಮಾತನಾಡ್ತಿಲ್ಲ, ಯೇಸು ಕ್ರಿಸ್ತರವರು ಮಾತನಾಡ್ತಿಲ್ಲ. ಕಿವಿಯುಳ್ಳವನು ಕೇಳಲಿ ಅಂತಂದ್ರೆ ನಿನ್ನ ಹೃದಯವೆಂಬಂತ ಅಲಿಗೆಗಳ ಮೇಲೆ ಅದನ್ನ ನೀನು ಬರೆದುಕೋ. ನೀನು ಕೇಳುವಂತ ವಾಕ್ಯ ನಿಮ್ಮ ಹೃದಯಗಳಲ್ಲಿರಬೇಕು ಮೊದಲು. ಅದಕ್ಕೆ ತಾನೇ ಪ್ರಿಯರೇ, ಧರ್ಮೋಪದೇಶ ಕಂಡ ಆರನೇ ಅಧ್ಯಾಯ ಆರನೇ ವಚನದಲ್ಲಿ ಸಮಯವಿದ್ರೆ ಅದನ್ನು ಓದಿ. ಆರನೇ ಅಧ್ಯಾಯ ಆರನೇ ವಚನದಲ್ಲಿ ದೇವರೇನ್ ಹೇಳ್ತಾರೆ ಗೊತ್ತಾ? ನಾನು ಈಗ ನಿಮಗೆ ತಿಳಿಸುವಂತ ಈ ಮಾತುಗಳನ್ನ ನೀವು ನಿಮ್ಮ ಮಕ್ಕಳಿಗೆ ಮೊದಲು ಬೋಧಿಸಬೇಕು. ತಂದೆ ತಾಯಿಗಳಿಗೆ ದೇವರು ಹೇಳುವಂತ ಹಿತೋಪದೇಶ, ಒಂದು ಬುದ್ಧಿವಾದ ಏನೋ ಗೊತ್ತಾ? ನಾನು ಈಗ ನಿಮಗೆ ತಿಳಿಸುವಂತ ಉಪದೇಶ, ಆಜ್ಞೆಗಳು ಏನಾದ್ರೂ ಇದಾವಲ್ಲ, ಅದನ್ನ ನೀವು ನಿಮ್ಮ ಮಕ್ಕಳಿಗೆ ಬೋಧಿಸಿ.
ನಾನು ಆಮೆನ್.
ಬೋಧಿಸಿ ಸಿಸ್ಟರ್.
ನಾನು ಈಗ ನಿಮಗೆ ತಿಳಿಸುವ ಮಾತುಗಳು ನಿಮ್ಮ ಹೃದಯದಲ್ಲಿರಬೇಕು. ಇವುಗಳನ್ನು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ. ಮನೆಯಲ್ಲಿ ಕೂತಿರುವಾಗಲೂ, ದಾರಿ ನಡೆಯುವಾಗಲೂ, ಮಲಗುವಾಗಲೂ, ಏಳುವಾಗಲೂ ಇವುಗಳ ವಿಷಯದಲ್ಲಿ ಮಾತಾಡಬೇಕು. ಇವುಗಳನ್ನು ಜ್ಞಾಪಕಾರ್ಥವಾಗಿ ಕೈಗೆ ಕಟ್ಟಿಕೊಳ್ಳಬೇಕು. ಇವು ಹಣೆಗೆ ಕಟ್ಟಿಸಿಕೊಳ್ಳುವ ಜ್ಞಾಪಕದ ಪಟ್ಟಿಯಂತಿರಬೇಕು. ನಿಮ್ಮ ಮನೆಯ ಬಾಗಿಲಿನ ನಿಲುವು ಪಟ್ಟಿಗಳಲ್ಲಿಯೂ ತಲೆ ಬಾಗಿಲುಗಳ ಮೇಲೆಯೂ ಇವುಗಳನ್ನು ಬರೆಯಬೇಕು.
ಹ್ಮ್
ಆಮೆನ್.
ನಾನು ಅಂದ್ರೆ ದೇವರು, ನಾನು ಈಗ ಈ ಸಮಯ ಒಂಬತ್ತು ಗಂಟೆಯಿಂದ ಒಂಬತ್ತುವರೆವರೆಗಿರುವಂತ ಸಮಯ ಇದೆಯಲ್ಲ, ಹಾ, ನಾನು ಈಗ ನಿಮಗೆ ತಿಳಿಸುವ ಮಾತುಗಳು, ದೇವರು ಈ ಸಮಯದಲ್ಲಿ ಈ ಹಾಫ್ ಅನ್ ಅವರ್ ಅಲ್ಲಿ ನಿಮಗೆ ತಿಳಿಸುವ ಮಾತುಗಳು ಹಾ ನಿಮ್ಮ ಹೃದಯದಲ್ಲಿರಬೇಕು. ಮೊದಲನೇ ಹೆಜ್ಜೆ ಏನೋ ಗೊತ್ತಾ? ನಿಮ್ಮ ಹೃದಯದಲ್ಲಿರಬೇಕು. ಪೋಷಕರೇ, ತಂದೆ ತಾಯಿಯಂದಿರೇ, ಇಲ್ಲಿ ಕುಳಿತಿರುವಂತ ಹಿರಿಯರೇ, ಈ ಮಾತುಗಳನ್ನು ಕೇಳ್ತಿರುವಂತ ಹಿರಿಯರೇ, ಮೊದಲು ನಿಮ್ಮ ಹೃದಯದಲ್ಲಿರಬೇಕು. ಇವುಗಳನ್ನು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ. ನಮಗೆ ಎ ಬಿ ಸಿ ಡಿ ಗೊತ್ತಿಲ್ಲ, ನಮ್ಮ ಮಕ್ಕಳಿಗೆ ಎ ಬಿ ಸಿ ಡಿ ಹೇಳ್ಕೊಳ್ಲಿಕ್ಕೆ ಆಗತ್ತಾ ಪ್ರಿಯರೇ? ಇಲ್ಲ. ದೇವರ ಮಾತುಗಳು ಏನಂತ ನಮಗೆ ಗೊತ್ತಿಲ್ಲ, ನಮ್ಮ ಮಕ್ಕಳಿಗೆ ಹೆಂಗ್ ಹೇಳ್ಕೊಳ್ಳಿಕ್ಕಾಗತ್ತೆ?
ನಮ್ಮ ಮಕ್ಕಳು ದೇವರಲ್ಲಿ ಬೆಳಿಬೇಕು ಅಂತಂದ್ರೆ ಮೊದಲಿರಬೇಕಾಗಿರುವಂಥದ್ದು ತಂದೆ ತಾಯಂದಿರು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಪ್ಪ ಅಮ್ಮ ಚರ್ಚಿಗೆ ಬರಲ್ಲ, ಮಕ್ಕಳನ್ನ ಮಾತ್ರ ಚರ್ಚ್ಗೆ ಹೋಗು ಹೋಗು ಅಂತಾರೆ. ಹೆಂಗ್ ಹೋಗ್ತಾರೆ? ಅಪ್ಪ ಅಮ್ಮ ಬೈಬಲ್ ಓದಲ್ಲ, ಮಕ್ಕಳನ್ನ ಮಾತ್ರ ಬೈಬಲ್ ಓದಂತಾರೆ. ಹೇಗ್ ಓದ್ತಾರೆ? ಓದಲ್ಲ. ಮೊದಲು ನಿನ್ನ ಹೃದಯದಲ್ಲಿರಬೇಕು, ಮೊದಲು ನೀನು ಮಾಡಬೇಕು. ಮೊದಲು ನೀನು ಮಾಡಿ ನೀನು ನೋಡಿಸಿದರೇನೆ ಮಕ್ಕಳು ಆ ಮಾರ್ಗದಲ್ಲಿ ನಡಿಲಿಕ್ಕೆ ಸಾಧ್ಯ. ಸೊ ಪ್ಲೀಸ್, ಈ ಮಾತುಗಳನ್ನ ಕೇಳ್ತಿದ್ದೇವಾ? ಈ ಮಾತುಗಳು ನಮ್ಮ ಕಿವಿಗಳಿಗೆ ಬೀಳ್ತಿದಾವ? Please don't neglect it. ಇದನ್ನ ನೀವು ನೆಗ್ಲೆಕ್ಟ್ ಮಾಡಬೇಡಿ, ಅಸಡ್ಡೆ ಮಾಡಬೇಡಿ. ಇದು ನಮ್ಮ ಹೃದಯಗಳನ್ನ ರಕ್ಷಿಸುವಂತಹ ಜೀವವುಳ್ಳ ದೇವರ ಮಾತುಗಳು, ನಮ್ಮ ಬದುಕುಗಳನ್ನ ಸರಿ ಮಾಡುವಂತಹ ಮಾತುಗಳು. ಕಲ್ವಾರಿ ಶಿಲುಬೆ ಮೇಲೆ ರಕ್ತವನ್ನು ಸುರಿಸಿ ನಮಗೋಸ್ಕರವಾಗಿ ಕೊಟ್ಟಂತ ಶ್ರೇಷ್ಠವಾದ ಮಾತುಗಳು ಪ್ರಿಯರೇ. ದಯವಿಟ್ಟು ಈ ಮಾತುಗಳನ್ನ ಕೇವಲ ಕೇಳುವವರಾಗಿ ನಾವಿರಬಾರದು, ಕೇವಲ ಕೇಳುವವರಾಗಿ ನಾವಿರಬಾರದು. ಆ ಮಾತುಗಳು ನಿಮ್ಮ ನಮ್ಮ ಹೃದಯದಲ್ಲಿ ಬಿತ್ತಲ್ಪಟ್ಟಾಗ ಆ ಬಿತ್ತಲ್ಪಟ್ಟಂತ ವಾಕ್ಯ ನಿಮ್ಮ ಹೃದಯಗಳಲ್ಲಿ ಕಾರ್ಯ ಮಾಡುವಂತದ್ದಾಗಿರಬೇಕು, ಕಾರ್ಯ ಮಾಡಬೇಕು. ವಾಕ್ಯವೆಂಬಂತ ಬೀಜ ಒಳ್ಳೆ ನೆಲದಲ್ಲಿ ಬಿತ್ತಲ್ಪಡಬೇಕು. ಯಾವಾಗಾದ್ರೆ ಒಳ್ಳೆ ನೆಲದಲ್ಲಿ ಬಿತ್ತಲ್ಪಡುತ್ತಲ್ಲ, ಅದು ಮೂವತ್ತರಷ್ಟು, ಅರವತ್ತರಷ್ಟು, ನೂರರಷ್ಟು ಫಲ ಕೊಡುತ್ತೆ. ಫಲಗಳ ಕೊಡುವಂತ ಮರವಾಗಿದ್ದೇವ ನೀವು ನಾವು ಪ್ರಿಯರೇ? ದೇವರು ನೆಟ್ಟಿರುವಂತಹ ಮರದಲ್ಲಿ ಫಲಗಳನ್ನ ಕೊಡುವಂತ ಮರವಾಗಿದ್ದೇವಾ ಪ್ರಿಯರೇ? ಕೇವಲ ಕೇಳುವವರಾಗಿದ್ದು ನಮ್ಮನ್ನು ನಾವು ಮೋಸ ಮಾಡಿಕೊಳ್ಳಬಾರದು. ಕೇವಲ ಕೇಳುವವರಾಗಿದ್ದು ನಾವು ದೇವರಿಂದ ದೂರ ಆಗುವಂತ ಪರಿಸ್ಥಿತಿಗಳಲ್ಲಿ ನಾವು ಇರಬಾರದು ಪ್ರಿಯರೇ. ಸಹೋದರ ಸಿಸ್ಟರ್ ಅವರು ಒಂದು ಒಳ್ಳೆ ಮಾತನ್ನು ಹೇಳಿದ್ದಾರೆ, ಹಾಕಿದ್ದಾರೆ. ಲೂಕನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಹದಿನೈದನೇ ವಚನ. ಎಂಟನೇ ಅಧ್ಯಾಯ ಹದಿನೈದನೇ ವಚನವನ್ನ ನಾವು ನೋಡಿಕೊಳ್ಳೋಣ ಒಮ್ಮೆ. ಲೂಕನ ಬರೆದ ಸುವಾರ್ತೆ ಎಂಟು ಹದಿನೈದು.
ಮತ್ತೆ ಕೆಲವರು ವಾಕ್ಯವನ್ನ ಕೇಳಿ ಸುಗುಣವುಳ್ಳ ಒಳ್ಳೆ ಹೃದಯದಲ್ಲಿ ಇಟ್ಟುಕೊಂಡು ತಾಳ್ಮೆಯಿಂದ ಫಲವನ್ನ ಕೊಡುತ್ತಾರೆ. ಇವರೇ ಬೀಜ ಬಿದ್ದ ಒಳ್ಳೆಯ ನೆಲವಾಗಿರುವವರು.
Thank you, thank you sister. ಕೆಲವರು ವಾಕ್ಯವನ್ನು ಕೇಳಿ, ಎಲ್ಲರೂ ಅಲ್ಲ, ಎಲ್ಲರೂ ಅಲ್ಲ, ಕೆಲವರು ವಾಕ್ಯವನ್ನು ಕೇಳಿ ಹ್ಮ್ ಸುಗುಣ ಸುಗುಣವುಳ್ಳ ಒಳ್ಳೆಯ ಹೃದಯದಲ್ಲಿ ಇಟ್ಟುಕೊಂಡು. ಎಲ್ಲರೂ ವಾಕ್ಯವನ್ನ ಕೇಳ್ತಾರ? ಕೇಳೋರೇ ಸ್ವಲ್ಪ ಜನ. ಆ ಸ್ವಲ್ಪ ಜನರಲ್ಲಿ ಮಾಡೋರು ಕೂಡ ಸ್ವಲ್ಪ ಜನ. ಸುಗುಣವುಳ್ಳವರು ಸುಗುಣವುಳ್ಳವರಾಗಿ ಒಳ್ಳೆಯ ಹೃದಯದಲ್ಲಿ ಇಟ್ಟುಕೊಂಡು ತಾಳ್ಮೆಯಿಂದ ಫಲ ಕೊಡುತ್ತಾರೆ. ಫಲ ಕೊಡಬೇಕು ದೇವರಿಗೆ, ಫಲ ಬರಬೇಕು ದೇವರಿಗೆ. ಫಲಗಳಿಲ್ಲದೆ ಇರುವಂತದ್ದು ದೇವರಿಗೆ ಬೇಡ. ಅದೇ ತಾನೇ ಪ್ರಿಯರೇ, ಮೂರು ವರ್ಷಗಳ ಕಾಲ ಫಲಕ್ಕೋಸ್ಕರ ದೇವರು ಯೇಸು ಸ್ವಾಮಿ ಹುಡುಕಿದ್ರು, ಯಜಮಾನನ ಹುಡುಕಿದ್ರು, ಸಿಕ್ಕಿಲ್ಲ ಫಲ. ತೋಟ ಮಾಡುವವನ ಕರೆದು ಏನ್ ಹೇಳಿದ್ರು? ಕಡ್ದಾಕು, ಬೇಡ ನನಗೆ, ಫಲಗಳು ಕೊಡದೇ ಇದ್ರೆ ನನಗೆ ಬೇಡ. ಫಲಗಳು ಕೊಡ್ತಿದ್ದವ, ಫಲಗಳನ್ನು ಕೊಡ್ತಿದ್ದೇವ ಪ್ರಿಯರೇ?
ಫಲಗಳನ್ನ ಕೊಡ್ಲಿಕ್ಕಾಗದೇ ಇರುವಂತ ದೇವರ ಮಾತುಗಳು ನಮ್ಮಲ್ಲಿ ವೇಸ್ಟ್ ಆಗ್ತಿದೆ ಅಂತಂದ ಮೇಲೆ ನೋ ಯೂಸ್, ನೋ ಯೂಸ್. ಅದಕ್ಕೆಲ್ಲ ಪ್ರಿಯರೇ, ನನ್ನ ಬದುಕು ದಿನಗಳೆನ್ನುವಂತ ಹಾಡಿನಲ್ಲಿ ಎಷ್ಟೋ ವರ್ಷಗಳು ನನ್ನನ್ನು ದಾಟಿ ಹೋಗುತ್ತಿದ್ದರು, ಫಲಗಳು ಇಲ್ಲದಿರುವ ವೃಕ್ಷವಾಗಿ ನಾನು ಬೆಳೆಯುತ್ತಿದ್ದೇನೆ ಅಂತ. ಎಷ್ಟೋ ವರ್ಷಗಳು ನನ್ನನ್ನು ದಾಟಿ ಹೋಗ್ತಿದ್ದಾವೆ ಸ್ವಾಮಿ, ಆದ್ರೆ ನನ್ನಲ್ಲಿ ಫಲಗಳೇ ಬರ್ತಿಲ್ಲ, ಫಲಗಳೇ ಇಲ್ಲ. ಆದ್ರೆ ನೆಕ್ಸ್ಟ್ ಏನ್ ಬರುತ್ತೆ ಗೊತ್ತಾ? ನಾನು ನಾನು ನನ್ನ ಸ್ವಾರ್ಥ, ನನ್ನ ಆಸೆಗಳಿಂದ ನಾನು ಬಿದ್ದೋಗ್ಬಿಟ್ಟಿದ್ದೇನೆ. ಇನ್ನೊಂದು ಬಾರಿ ನಿನಗೋಸ್ಕರ ಬೆಳೆಯೋದಕ್ಕೆ ನನಗೆ ಅವಕಾಶವನ್ನು ಕೊಡು. ಇನ್ನೊಂದು ಬಾರಿ ನಾನು ನಿನಗೋಸ್ಕರ ಬದುಕ್ತೇನೆ, ಇನ್ನೊಂದು ಬಾರಿ ನಾನು ನಿನಗೋಸ್ಕರ ಜೀವಿಸ್ತೇನೆ, ಅವಕಾಶ ಕೊಡ್ತೀಯ ದೇವರೇ? ಪಶ್ಚಾತ್ತಾಪದ ಪ್ರಾರ್ಥನೆ, ನೋವಿನ ಪ್ರಾರ್ಥನೆ. ಇನ್ನೊಂದು ಬಾರಿ ನಾನು ನಿನಗೋಸ್ಕರ ಜೀವಿಸ್ತೇನೆ, ಇನ್ನೊಂದು ಬಾರಿ ನನಗೆ ನಿನ್ನ ಅವಕಾಶವನ್ನು ಕೊಡು, ನಿನಗೋಸ್ಕರ ಜೀವಿಸಲು ನನಗೆ ಭಾಗ್ಯವನ್ನು ಕೊಡು. ಪ್ರಿಯರೇ, ದೇವರು ಅನೇಕ ವರ್ಷಗಳನ್ನು ನಮಗೆ ಕೊಟ್ಟಿದ್ದಾರೆ, ಅನೇಕ ಮಾತುಗಳನ್ನು ನಮಗೆ ಕೊಟ್ಟಿದ್ದಾರೆ, ಅನೇಕ ಸೇವಕರು ಬಂದು ದೇವರ ಮಾತುಗಳನ್ನು ನಮಗೆ ಹಂಚಿದ್ದಾರೆ. ಯಾಕೆ? ಯಾಕೆ ಆ ಮಾತುಗಳು ನಮ್ಮ ಹೃದಯದಲ್ಲಿ ಫಲಗಳನ್ನು ಕೊಡುವಂತ ಮಾತುಗಳಾಗಿರಬೇಕೆಂಬುದಾಗಿ. ಅಷ್ಟೇ ಬಿಟ್ರೆ ನಿನಗೆ ನನಗೆ ಇಷ್ಟ ಬಂದಂಗೆ ಬರೆದು ಜೀವಿಸುವುದಕ್ಕೆ ಅಲ್ಲ ಪ್ರಿಯರೇ. ನಿಮಗೆ ನಮಗೆ ಇಷ್ಟ ಬಂದಂಗೆ ಜೀವಿಸೋದಕ್ಕೆ ದೇವರು ಕೊಟ್ಟಿಲ್ಲ. ತುಂಬಾ ಜನ ಸೇವಕರು ಹೇಳುವಂತ ಮಾತು, ನೀವು ಚರ್ಚಿಗೆ ಬನ್ನಿ ಸಾಕು, ನಿಮಗೆ ಪರಲೋಕ ಕೊಡ್ತಾರೆ ದೇವರು. ಸತ್ಯವೇದದಲ್ಲಿ ದೇವರು ಎಲ್ಲಾದ್ರೂ ಆತರ ಹೇಳಿದಾರ? ಸತ್ಯವೇದದಲ್ಲಿ ದೇವರು ಎಲ್ಲಾದರೂ ಕೂಡ ನೀವು ಸಭೆಗೆ ಬನ್ನಿ ಸಾಕು, ನಿಮಗೆ ನಾನು ಪರಲೋಕವನ್ನ ಕೊಡ್ತೇನೆ ಎಲ್ಲಾದ್ರೂ ದೇವರು ಹೇಳಿದಾರ? ನೋ. ಕ್ರಿಯೆಗಳು ಬೇಕು. ನಿನ್ನ ಸಭೆಗೆ ಬರೋದ್ರಿಂದ ನಾನು ಪರಲೋಕ ಕೊಡಲ್ಲ, ಕ್ರಿಯೆಗಳು ಬೇಕು. ನಿನ್ನ ಮನಸ್ಸು ಬದಲಾಗಬೇಕು, ನಿನ್ನ ಹೃದಯ ಬದಲಾಗಬೇಕು, ಸುವಾರ್ತೆ ಸಾರಬೇಕು ನೀನು. ಇಷ್ಟೆಲ್ಲ ಕ್ರೈಟೀರಿಯಾ ಇದೆ ಪರಲೋಕಕ್ಕೆ ಹೋಗ್ಲಿಕ್ಕೆ. ಆದ್ರೆ ತುಂಬಾ ಸೇವಕರು ಏನ್ ಹೇಳ್ತಾರೆ, ಬಂದ್ಬಿಡಿ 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 ಚರ್ಚಿಗೆ ಬಂದ್ಬಿಡಿ, ನಂಬರ್ ಬೇಕು ನನಗೆ. ಎಷ್ಟ್ ಜನ ಚರ್ಚಿಗೆ ಬರ್ತಾರೆ? ನೂರು ಜನ ಬರ್ತಾರೆ. ವಾ ಪಾ ಪಾ ಪಾ. ವಾಕ್ಯ ಟೈಮಲ್ಲಿ ಎಷ್ಟ್ ಜನ ಮಲಗ್ತಾರೆ? ತೊಂಬತ್ತು ಜನ ಮಲಗ್ತಾರೆ. ಮತ್ ಯಾಕೆ ನೂರು ಜನ ಇಟ್ಕೊಂಡು? ಯಾಕೆ ನೂರು ಜನ ಇಟ್ಕೊಂಡು? ನೋ, ಫಲಗಳು ಬೇಕು ದೇವರಿಗೆ. ವಾಕ್ಯವನ್ನು ಕೇಳುವವರಾಗಿ ಮಾತ್ರವೇ ಇರಬೇಡಿ ಪ್ರೇರೆ. ಇಷ್ಟು ಮಾತುಗಳನ್ನ ಕೇಳಿದ ನಂತರವೂ ಕೂಡ ನಮ್ಮ ಮನಸ್ಸು, ನಮ್ಮ ಹೃದಯಗಳು ಬದಲಾಗ್ತಿಲ್ಲ ಅಂತಂದ್ರೆ ದಯವಿಟ್ಟು ಈ ಸಾಯಂಕಾಲದ ವೇಳೆಯಲ್ಲಿ ನಮ್ಮನ್ನು ನಾವು ಒಮ್ಮೆ ಎಕ್ಸಾಮೈನ್ ಮಾಡಿಕೊಳ್ಳೋಣ, ಒಮ್ಮೆ ಚೆಕ್ ಮಾಡಿಕೊಳ್ಳೋಣ. How we are, ನಾವು ಹೇಗಿದ್ದೇವೆ, ನಮ್ಮ ಹೃದಯಗಳು ಹೇಗಿದ್ದಾವೆ, ನಮ್ಮ ಮನಸ್ಸುಗಳು ಹೇಗಿದ್ದಾವೆ. ದೇವರ ವಾಕ್ಯಕ್ಕೆ ವಿಧೇಯರಾಗುವಂತ ಮನಸ್ಸುಗಳ, ದೇವರ ವಾಕ್ಯಕ್ಕೆ ಅವಿಧೇಯರಾಗುವಂತ ಮನಸ್ಸುಗಳ. Is it is yes or no?
ದೇವರ ವಾಕ್ಯಕ್ಕೆ ವಿಧೇಯರಾಗುವಂತ ಮನಸ್ಸುಗಳಾದರೆ ದೇವರ ವಾಕ್ಯದ ಪ್ರಕಾರವಾಗಿ ನಾವು ಬದುಕ್ತೇವೆ. ಕೇವಲ ಕೇಳುವವರಾಗಿರೋದಿಲ್ಲ ಪ್ರಿಯರೇ, ಅದರ ಪ್ರಕಾರವಾಗಿ ನಡೀತೇವೆ. ನಡೆಯೋಣ, ನಡೆಯೋಣ, ದೇವರಿಗೋಸ್ಕರ ನಿಲ್ಲೋಣ. ಎಷ್ಟೋ ವರ್ಷಗಳು ನಮ್ಮನ್ನ ದೂರ ದಾಟಿ ಹೋಗ್ಬಿಟ್ಟಿದ್ದಾವೆ ಪ್ರಿಯರೇ, ಎಷ್ಟೋ ವರ್ಷಗಳು ಹೋಗ್ಬಿಟ್ಟಿದ್ದಾವೆ. ಒಮ್ಮೆ ಕೂತ್ಕೊಂಡು ಹಿಂದೆ ತಿರುಗಿ ನೋಡಿ, ಎಷ್ಟೋ ವರ್ಷಗಳು ಹೋಗ್ಬಿಟ್ಟಿದ್ದಾವೆ. ಫಲಗಳು ಮಾತ್ರ ನಮ್ಮಲ್ಲಿ ಕಾಣಿಸ್ತಿಲ್ಲ, ಫಲಗಳು ಮಾತ್ರ ನಮ್ಮಲ್ಲಿಲ್ಲ. ಆಗ ದೇವರನ್ನ ಕೇಳಬೇಕಾಗಿರುವಂತದ್ದೇನೋ ಗೊತ್ತಾ? ಸ್ವಾಮಿ, ಎಷ್ಟೋ ವರ್ಷಗಳು ನನ್ನನ್ನು ದಾಟಿ ಹೋಗಿದ್ದಾವೆ, ಇನ್ನೊಂದು ಬಾರಿ, ಇನ್ನೊಂದು ಬಾರಿ ನನಗೋಸ್ಕರ ಫಲಗಳನ್ನ ಕೊಡ್ಲಿಕ್ಕೆ ನನಗೆ ಅವಕಾಶ ಕೊಡು. ಇನ್ನೊಂದು ಬಾರಿ ನಿನಗೋಸ್ಕರ ಜೀವಿಸುವಂತ ಮಹಾಭಾಗ್ಯವನ್ನ ನನಗೆ ಸಾಕು, ಕೊಡು ನನಗೆ. ಇನ್ನೆಷ್ಟು ಕಾಲ ನಾವು ಲೋಕದಲ್ಲಿ ಬದುಕಬೇಕು? ಇನ್ನೆಷ್ಟು ಕಾಲ ನಾವು ಲೋಕಕ್ಕೋಸ್ಕರ ಬದುಕಬೇಕು? ಲೋಕವೆಲ್ಲ ಮಣ್ಣು, ಲೋಕವೆಲ್ಲ ಶೂನ್ಯ, ನಾನು ಏನು ಹೊತ್ಕೊಂಡು ಬಂದಿಲ್ಲ, ಏನು ಹೊತ್ಕೊಂಡು ಹೋಗೋದಿಲ್ಲ ಎನ್ನುವಂತ ವಾಕ್ಯ ಗೊತ್ತು ತಾನೆ ನಮಗೆ. ಗೊತ್ತಿದ್ದರೂ ಕೂಡ ಎಲ್ಲಿಲ್ದಿರುವಂತ ಶ್ರಮೆ ಪಡ್ತಿರ್ತೇವೆ, ಎಲ್ಲಿಲ್ದಿರುವಂತ ಕಷ್ಟ ಪಡ್ತಿರ್ತೇವೆ, ಸೊಂಟ ಮುರ್ಕೊಂಡು ಕಷ್ಟ ಪಡ್ತಿರ್ತೇವೆ. ಯಾಕೆ? ದೇವರಿಗೋಸ್ಕರ ಅಂತನಾ? ಅಲ್ಲ, ಯಾರಿಗೋಸ್ಕರ? ನನಗೋಸ್ಕರ, ನಾನು ಸಮಾಜದಲ್ಲಿ ಒಳ್ಳೆ ರೀತಿ ಕಾಣುವುದಕ್ಕೋಸ್ಕರ. ಇದಕ್ಕ ವಾಕ್ಯ ಕೇಳಿದ್ರು ಕೂಡ ನಮ್ಮ ಹೃದಯಗಳು ಬದಲಾಗದೇ ಇರುವಂತ ಪರಿಸ್ಥಿತಿಯಲ್ಲಿ ಇದ್ದಾವೆ ಪ್ರಿಯರೇ. ವಾಕ್ಯ ಕೇಳಿದರೂ ಕೂಡ ನಮ್ಮ ಮನಸ್ಸುಗಳು ಬದ ಪಶ್ಚಾತ್ತಾಪದ ಹೃದಯವು ನಮ್ಮಲ್ಲಿ ಬರ್ತಿಲ್ವಾ ಪ್ರಿಯರೇ? ಮನಸ್ಸು ಬದಲಾಗಬೇಕು, ಹೃದಯವು ಬದಲಾಗಬೇಕು. ಬದಲಾಗಬೇಕು ಅಂತಂದ್ರೆ ನಟನೆಯ ರೀತಿಯಲ್ಲ, ವೇಷಧಾರಣೆ ಅಲ್ಲ. ದೇವರ ಹೊರಗಿನ ತೋರಿಕೆಯನ್ನ ನೋಡಲ್ಲ ಪ್ರಿಯರೇ. ಅಂತರಂಗ, ನಿನ್ನ ಮನಸ್ಸು ಹೇಗಿದೆ, ಒಳಗೊಂದು ಹೊರಗೊಂದು. ದೇವ್ರ ಹತ್ರ ಆಕ್ಟಿಂಗ್ ಮಾಡ್ಲಿಕ್ಕೆ ಹೋಗ ಹೋಗ್ಬೇಡಿ, ದೇವರ ಹತ್ರ ಆಕ್ಟಿಂಗ್ ಮಾಡ್ಲಿಕ್ಕೆ ಹೋಗ್ಬೇಡಿ, ನಾಟಕಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾಟಕ ಮಾಡಿದ್ರೆ ದೇವ್ರಿಗೆ ಗೊತ್ತಾಗ್ಬಿಡುತ್ತೆ. ಸೇವಕರಿಗೆ ಗೊತ್ತಾಗದೆ ಇರ್ಬೋದು, ಮನೆಯಲ್ಲಿರುವಂತ ಯಜಮಾನರಿಗೆ, ಹೆಂಡತಿಗೂ ಗೊತ್ತಾಗದೆ ಇರ್ಬೋದು, ದೇವರಿಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ದೇವರ ಹತ್ರ ಸಿಗಾಕೊಂಡ್ಬಿಟ್ವಾ ಭಯಂಕರ, ಭಯಂಕರ. ಸೊ ಪ್ಲೀಸ್, ವಾಕ್ಯವನ್ನ ಕೇಳುವಂಥದ್ದು ಮಹತ್ತರವಾದ ಭಾಗ್ಯ. ಈ ದಿನ ಇಲ್ಲಿ ಇಷ್ಟು ಮಂದಿ ಸೇರಿ ಬಂದಿದ್ದೇವೆ. ದೇವರು ಕೊಟ್ಟಂತ ಮಹಾ ಒಳ್ಳೆ ಮನಸ್ಸು ನಮಗೆ, ದೇವರಿಗೋಸ್ಕರ ಸಮಯವನ್ನ ಕೊಡ್ತಿದ್ದೇವೆ. ನಾವು here comes the question, ಇಲ್ಲಿ ಸೇರುತ್ತಿರುವಂತ ಇಷ್ಟು ಜನ ನಿಜವಾಗ್ಲೂ ಶ್ರದ್ಧೆಯಿಂದ ದೇವರ ಮಾತುಗಳನ್ನ ಕೇಳ್ತಿದ್ದೇವಾ? This is the point. ಹ್ಮ್ ಜೀವ ಸ್ವರೂಪನಾದ ದೇವರ ಕೈಯಲ್ಲಿ ಸಿಕ್ಕಿ ಬೀಳುವುದು ಭಯಂಕರ. ದೇವರ ಕೈಯಲ್ಲಿ ಬೀಳುವಂಥದ್ದು ಭಯಂಕರ ಪ್ರಿಯರೇ. ದೇವರ ಕೈಗೆ ಬೀಳಬೇಡಿ. ದೇವರ ಕೈಗೆ ಬೀಳ್ಬಾರ್ದು, ನೀವು ಯಾರು ಬೀಳಬಾರ್ದು. ಭಯಂಕರನು ದೇವರು. ದೇವರು ಪ್ರೀತಿ ಸ್ವರೂಪನಲ್ವಾ? ಒನ್ಸ್ ಅಪಾನ್ ಎ ಟೈಮ್, ಎರಡು ಸಾವಿರ ವರ್ಷಗಳ ಹಿಂದೆ ಪ್ರೀತಿ ಸ್ವರೂಪನು, ಪ್ರಾಣವನ್ನೇ ಕೊಡುವಷ್ಟು ಪ್ರೀತಿ ಮಾಡಿದಂತವರು ಯೇಸು ಕ್ರಿಸ್ತರವರು. ಈಗ ಬರುತ್ತಿರುವಂತ ಯೇಸು ಕ್ರಿಸ್ತರು, there is no love.
ಕತ್ತಿ ಹಿಡ್ಕೊಂಡು ಬರ್ತಾರೆ ದೇವರು, ಖಡ್ಗವನ್ನು ಹಿಡಿದುಕೊಂಡು ಬರ್ತಾರೆ. ಯಾಕೆ ಗೊತ್ತಾ? ಸೀಳ್ ಬಿಡೋದಕ್ಕೆ, ಪೀಸ್ ಪೀಸ್ ಮಾಡಕ್ಕೆ. ಯಾಕೆ? ಪ್ರೀತಿ ಇಲ್ವಾ ದೇವರೇ ನಿನಗೆ? ಪ್ರೀತಿ ಇತ್ತು, ಇವಾಗಿಲ್ಲ. ಯಾಕಂದ್ರೆ ನಿನ್ನ ಪಾಪಗಳೇ ಇದಕ್ಕೆ ಕಾರಣ. ನೀನ್ ಎಷ್ಟೇ ವಾಕ್ಯಗಳನ್ನು ಕೇಳಿದ್ರು ನಿನ್ನ ಹೃದಯ ಬದಲಾಗದೇ ಇರುವುದಕ್ಕೆ ಇದು ಕಾರಣ. ಪ್ರಿಯರೇ, ದೇವರಿಗೆ ಕೋಪ ತರುವಂತ ಕೆಲಸಗಳನ್ನ ಮಾಡುವುದು ಬೇಡ. ದೇವರ ಇಷ್ಟವನ್ನ, ದೇವರ ಚಿತ್ತವನ್ನ ನೆರವೇರಿಸೋಣ. ಕಿವಿಯುಳ್ಳವನು ಕೇಳಲಿ, ಕಿವಿಯುಳ್ಳವನು ಕೇಳಲಿ. ಕೇವಲ ಕೇಳುವವರಾಗಿದ್ದು ನಮ್ಮನ್ನು ನಾವು ಮೋಸ ಮಾಡಿಕೊಳ್ಳದೆ ಕೇಳಿದಂತ ವಾಕ್ಯದ ಪ್ರಕಾರವಾಗಿ ನಾವೆಲ್ಲರೂ ಜೀವಿಸುವವರಾಗಿರೋಣ. ಒಂದು ಹಾಡು, ಒಂದು ವಚನ ನಮ್ಮೊಂದಿಗೆ ಮಾತನಾಡ್ತಿದೆ ಅಂತಂದ್ರೆ ಆ ವಚನವಾಗಲಿ ಆ ಹಾಡಾಗಲಿ ನಮ್ಮ ಹೃದಯದಲ್ಲಿ ಕಾರ್ಯ ಮಾಡಬೇಕು, ಕಾರ್ಯ ಮಾಡಬೇಕು. ನನ್ನ ಬದುಕು ದಿನಗಳು ಹಾಡು ಎಷ್ಟು ಮಂದಿಯ ಹೃದಯದಲ್ಲಿ, ಎಷ್ಟು ಮಂದಿಯ ಜೀವನದಲ್ಲಿ ಆ ಹಾಡು ಕೆಲಸ ಮಾಡಿದೆಯೋ ಗೊತ್ತಿಲ್ಲ. ಬಟ್ ಕೆಲಸ ಮಾಡಿದ್ರೆ ದೇವ್ರಿಗೆ ಸ್ತೋತ್ರ, ಕೆಲಸ ಆಗಿದ್ರೆ ದೇವ್ರಿಗೆ ಸ್ತೋತ್ರ. ನಿಜವಾಗ್ಲೂ ಪ್ರಿಯರೇ, ಅಂತ ಒಳ್ಳೆ ಹಾಡನ್ನ ಬರೀಲಿಕ್ಕೆ ದೇವರ ಅವಕಾಶವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರಗಳನ್ನ ಸಲ್ಲಿಸ್ತೇನೆ. ಇಲ್ಲಿ ಈ ಸೇವೆಯಲ್ಲಿ ಇಷ್ಟು ಮಂದಿ ನಾವು ಸೇರಿ ಬಂದಿದ್ದೇವೆ. ಫಲಗಳಿಲ್ಲ ದೇವರಾಗಿ ನಾವು ಯಾರು ಇರಬಾರದು. ದೇವರಿಗೋಸ್ಕರ ಫಲಗಳನ್ನು ಕೊಡುವವರಾಗಿರೋಣ, ದೇವರಿಗೋಸ್ಕರ ನಿಲ್ಲೋಣ, ದೇವರಿಗೋಸ್ಕರ ಬದುಕೋಣ. ಕಣ್ಣುಗಳನ್ನು ಮುಚ್ಚಿ ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧವಾದ ನಾಮಕ್ಕಾಗಿ ನಿಮಗೆ ವಂದನೆಗಳನ್ನು ಸಲ್ಲಿಸ್ತೇವೆ. ಕರ್ತನೆ, ನಿಮ್ಮ ವಾಕ್ಯವನ್ನು ಕೇವಲ ಕೇಳಿ ಅದನ್ನು ಬಿಟ್ಟು ಬಿಡುವವರಾಗಿ ನಾವು ಯಾರು ಇರದೆ ಅದನ್ನು ನಮ್ಮ ಹೃದಯಗಳಲ್ಲಿ ಇಟ್ಟುಕೊಂಡು ಅದರ ಪ್ರಕಾರವಾಗಿ ಜೀವಿಸುವಂತೆ ನಮಗೆ ಸಹಾಯ ಮಾಡಿ. ಹೌದು ಕರ್ತನೆ, ಕೇಳುವುದಕ್ಕೆ ನಾವು ಅಭ್ಯಾಸಗೊಂಡಿದ್ದೇವೆ. ಕೇಳುವುದಕ್ಕೆ ಮಾತ್ರ ನಮ್ಮ ಹೃದಯಗಳು ಸಿದ್ಧವಾಗಿದ್ದಾವೆ. ಅದನ್ನು ನೆರವೇರಿಸುವುದಕ್ಕೆ ನಾವು ಬರುವಾಗ ಬಲಹೀನರಾಗ್ತಿದ್ದೇವೆ ಸ್ವಾಮಿ, ಬಲಪಡಿಸಿ. ಹೀಗೆ ಅಂದುಕೊಂಡು ಅಂದುಕೊಂಡು ಸುಮಾರು ವರ್ಷಗಳು ನಮ್ಮ ಜೀವನದಲ್ಲಿ ನಾವು ಕಳೆದು ಬಿಟ್ಟಿದ್ದೇವೆ ಸ್ವಾಮಿ. ಇನ್ನಾದರೂ ನಿಮಗೋಸ್ಕರ ಜಾಗ್ರತೆಯಿಂದ ಜೀವಿಸಿ, ನಿಮಗೋಸ್ಕರ ಭಯಭಕ್ತಿಯಿಂದ ಬದುಕಿ ನಮ್ಮ ಬದುಕುಗಳನ್ನ ಕಾಪಾಡಿಕೊಳ್ಳುವಂತೆ ನಮಗೆ ಸಹಾಯ. ಇದುವರೆಗೂ ನಡೆಸಿದಂತ ನಿಮ್ಮ ಪ್ರೀತಿ ಕೃಪೆಗಳಿಗಾಗಿ ನಮಗೆ ವಂದನೆಗಳು. ಇನ್ನು ಮುಂದೆಯೂ ನೀವೇ ಜೊತೆಗಾರನಾಗಿದ್ದುಕೊಂಡು ನಡೆಸಬೇಕೆಂಬುದಾಗಿ ಬೇಡಿಕೊಳ್ಳುತ್ತಾ ಈ ಮಾತುಗಳನ್ನು ಕೇಳಿರುವಂತ ನಮ್ಮೆಲ್ಲರನ್ನು, ಈ ತಂಡದವರನ್ನು, ಸಭೆಯನ್ನು ಎಲ್ಲರನ್ನೂ ನಿಮ್ಮ ಕರಗಳಿಗೆ ಒಪ್ಪಿಸು. ಪ್ರತಿಯೊಬ್ಬರನ್ನು ನೀವು ಬಲಪಡಿಸಿ. ಕೇಳಿರುವಂತ ಮಾತುಗಳು ಬಿಟ್ಟು ಬಿಡದೆ ಹೃದಯಗಳಲ್ಲಿ ಇಟ್ಟುಕೊಂಡು ಅದರ ಪ್ರಕಾರವಾಗಿ ಜೀವಿಸಿ ನಿಮಗೋಸ್ಕರ ಮೆಚ್ಚುಗೆಯಾದಂತವರಾಗಿ ನಾವೆಲ್ಲರೂ ಬದುಕುವ ಆಗಿರುವಂತೆ ಸಹಾಯ ಮಾಡಿ ನಡೆಸಬೇಕೆಂಬುದಾಗಿ ಬೇಡಿಕೊಳ್ಳುತ್ತಾ ಮಾಡಿದ ಎಲ್ಲಾ ರೀತಿಯಂತ ಉಪಕಾರಗಳಿಗಾಗಿ ನಿಮಗೆ ವಂದನೆಗಳನ್ನು ಸಲ್ಲಿಸುತ್ತಾ ಯೇಸು ಕ್ರಿಸ್ತರವರ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆಯಾದ ದೇವರೇ. ಆಮೇನ್, ಆಮೇನ್.
Amen, amen. Praise the Lord, brother.
Amen. Amen. Praise the Lord, brother.
Amen. Praise the Lord.
Praise the Lord, brother.
Praise the Lord.
ಎಲ್ಲರಿಗೂ.
Thank you.
Praise the Lord.